ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಅನ್ಕೋತಾ ಇರ್ಬೋದು ಏನ್ ರಮ್ಯಾ ಮನೆಗೆ ಶಿಫ್ಟ್ ಆಗ್ಬಿಟ್ರ ಅವ್ರ ಮನೆಗೆ ಅಂತ ಅಂದ್ಬಿಟ್ಟು. ಆಕ್ಚುಲಿ ಇನ್ನೂ ಶಿಫ್ಟ್ ಆಗಿಲ್ಲ. ಇವಾಗ ಬಂದೆ ನಮ್ಮ ಮನೆಗೆ, ಸ್ವಲ್ಪ ಕ್ಲೀನಿಂಗ್ ಮಾಡೋದು ಇದೆಯಲ್ಲ, ಯಾವ ಥರ ಏನಿದೆ ಎಷ್ಟಿದೆ ಕ್ಲೀನ್ ಮಾಡೋದು ಏನು ಅಂತ. ಆದರೆ ಮನೇನ ಒಂದು ರೌಂಡ್ ನೋಡ್ಕೊಂಡು ಬಂದರೆ ಕ್ಲೀನ್ ಮಾಡೋದು ಬೇಜಾನಿದೆ. ಸೊ ತೋರಿಸ್ತೀನಿ. ನವೀನ್ ಅವ್ರು ಏನೋ ಮಾಡ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತ ಕೇಳೋಣ ಬನ್ನಿ. ಏನ್ ಮಾಡ್ತಿದ್ದೀರಾ ನವೀನ್? ಆಗ್ಲೇ ಕೆಲಸ ಶುರು ಹಚ್ಕೊಂಡ್ಬಿಟ್ಟಿದ್ದೀರಾ?
ಸಿಂಕೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಈ ನಾನು ಅಡುಗೆ ಮನೆ ಕಡೆ ಮುಖನೇ ಹಾಕಿಲ್ಲ, ಅಂದರೆ ಅಡುಗೆ ಏನು ಮಾಡ್ತಾ ಇರ್ಲಿಲ್ವಲ್ಲ, ಬರೀ ಮನೆ
ಹಾ, ಸೊ ಈಗ ಸಿಂಕ್ ಕ್ಲೀನ್ ಮಾಡ್ತಾ ಇದ್ದಾರಂತೆ ನೋಡಿ. ನಾನು ಮನೇಲಿಲ್ಲ ಅಂದ್ರೆ ನಮ್ಮ ಅಡುಗೆ ಮನೇಲಿ ಏನೇನಿರುತ್ತೆ ಅಂತ ತೋರಿಸ್ತೀನಿ. ಸೊ ಇವ್ನು ನೋಡಿ, ಕಡಲೆ ಎತ್ಕೊಂಡು ತಿಂತಾವನೆ. ಇಲ್ಲಿ ಏನೇನೋ ಇದೆ. ಉದ್ದಿನ ಬೇಳೆ ಯಾವ ರೇಂಜ್ಗೆ ಕೆಟ್ಟಿದೆ ನೋಡಿ, ಬೂಸ್ಟ್ ಹಿಡ್ದ್ಬಿಟ್ಟೈತೆ ಉದ್ದಿನ ಬೇಳೆ. ಆತಾಗಿ ಎತ್ತಿ ಅದನ್ನ ಅಟ್ಲೀಸ್ಟ್ ಕಾಳುಗಳು ಫ್ರಿಜ್ಜಲ್ಲಿ ಇದ್ದಿದ್ರೆ ಕೆಡ್ತಾ ಇರ್ಲಿಲ್ಲ. ಏನೇನೋ ಸಿಕ್ ಸಿಕ್ಕದಂಗೆ ಐತೆ ನೋಡಿ. ಈ ಫ್ರೂಟ್ ಬ್ಯಾಸ್ಕೆಟಲ್ಲಿ ಇರೋದು ಸೋಪು ಪೇಸ್ಟ್ ಇದಿರೋದು. ಕಡಲೆ ಎತ್ಕೊಂಡು ಕುತ್ಕೊಂಡು ತಿಂತವನೆ. ಇನ್ನು ಏನೇನಾಯ್ತೋ ಗೊತ್ತಿಲ್ಲ.
ಈ ಕಡಲೆ ರಕ್ತ ಸೀದಾಕ್ಬಿಡ್ತದೆ ಮನೆ
ಇಲ್ಲೇನಿಟ್ಟವ್ರೆ, ಓಹೋ ನೋಡಿ ಇಲ್ಲೇನಿಟ್ಟವ್ರೆ ಅಂತ. ಇಲ್ಲಿ ಇಟ್ಟಿರೋದು ಈ ಒಂದು ಮನಿ ಸೇವಿಂಗ್ ಬಾಕ್ಸು. ನಂದು ಯಾವುದೋ ಒಂದೆರಡು ಬಾಕ್ಸ್ ಐತೆ, ಒಂದು ಲಂಚ್ ಬಾಕ್ಸ್ it ಅವ್ರೆ. ಅಂದ್ರೆ ಏನೋ ಸುಮ್ಮನೆ ರ್ಯಾಂಡಮ್ ಆಗಿ ಸಿಕ್ ಸಿಕ್ಕದ ಕಡೆ ಇಟ್ಟಿರೋದು. ಇಲ್ಲೊಂದೆರಡು ಗೋಲ್ಕ ಇದೆ, ಆದ್ರೆ ಇದು ಓಪನ್ ಆಗಿರೋದು. ಇಲ್ಲೇನೋ ಒಂದು ನಾಲ್ಕು ಕಾಸು ಚಿಲ್ಲರೆ ಇರ್ಬೇಕಷ್ಟೇ, ಎಲ್ಲ ಓಪನ್ ಆಗಿಟ್ಟಿರೋದು.
ಏನಾರು ಎಲ್ಲಾರು ಅಂಗಡಿಗೆ ಹೋದಾಗ ಚಿಲ್ಲರೆ ಕೊಡ್ತಾರಲ್ಲ ತಂತಾರೆ.
ಚಿಲ್ಲರೆ ಚೇಂಜ್ ಏನು ಕೊಡ್ತಾರೆ ಅಂಗಡಿಗೆ ಹೋದಾಗ ಅದನ್ನ ತಗೊಬಂದು ಅಲ್ಲಿ ಹಾಕ್ತಾರೆ. ದೀಪಾಲೇ ಇದು ಕಂಬ ಇದೆಯಲ್ಲ ದೀಪ, ಅದನ್ನು ಕೂಡ ಒಳಗೆ ಸೇರಿಸಿಟ್ಟವ್ರೆ. ಇಷ್ಟ ಬಂದಂಗೆ ಅಪ್ಪ ಮಗನ್ಗೆ ಏನೇನು ಬೇಕು ನೋಡಿ. ಈ ಬ್ಯಾಸ್ಕೆಟಲ್ಲಿ ವೇಸ್ಟ್ ಕವರ್ಗಳು, ಯಾವುದು ಬಟ್ಟೆಗಳು, ಸುಮ್ಮನೆ ಇಷ್ಟ ಬಂದಂಗೆ ಇಟ್ಟವ್ರೆ. ಈಗ ನಾನು ಬಂದೆ ಅಂದ ತಕ್ಷಣ ಕ್ಲೀನಿಂಗ್ ಶುರು ಮಾಡ್ಕೊಂಡವ್ರೆ. ಇನ್ನು ಈ ಚಿಮ್ನಿ ಮೇಲೆ ಎಷ್ಟು ಇದಿರುತ್ತೋ ಧೂಳಿರುತ್ತೋ ಇದೆಲ್ಲ ಒರೆಸ್ಬೇಕು ಫ್ರೆಂಡ್ಸ್. ನಾನು ಇದನ್ನೆಲ್ಲ ಮಾಡೋದು ಯಾವಾಗ? ಆ್ಯಕ್ಚುಲಿ ಇವತ್ತು ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡೆ, ಬಟ್ ಈ ಕೆಲಸನ ನೋಡ್ತಾ ಇದ್ರೇನೆ ನನಗೆ ಭಯ ಆಗ್ತಾ ಇದೆ, ಯಾವಾಗಪ್ಪ ಇದನ್ನೆಲ್ಲ ಕ್ಲೀನ್ ಮಾಡೋದು ಅಂತ. ಇನ್ನು ಫ್ರಿಡ್ಜ್ ಯಾವ ಕತೆ ಇರ್ಬೋದು, ಬನ್ನಿ ಫ್ರಿಜ್ಜಲ್ಲಿ ಏನಿದೆ ಅಂತ ತೋರಿಸ್ತೀನಿ. ಏನೂ ಇಲ್ಲ, ಸ್ವಲ್ಪ ಏನು ಸ್ಪೈಸಸ್ಸು ಅದು ಇದು, ಸ್ವಲ್ಪ ಹೂವು ಇಟ್ಕೊಂಡಿದ್ದಾರೆ ಅಷ್ಟೇ. ಇದು ಫ್ರಿಡ್ಜ್ ಕತೆ. ಇನ್ನು ಡೈನಿಂಗ್ ಟೇಬಲ್ ನೋಡೋದಾದರೆ ಬಟ್ಟೆಗಳ ರಾಶಿ. ಸದ್ಯಕ್ಕೆ ಹಿಂಗೆ ಅರ್ಜೆಂಟಿಗೆ ಎತ್ತಿಟ್ಕೊಂಡಿರೋದು ಇಲ್ಲಿ.
ಹಿಂಗೆ ಅಲ್ವಾ, ಹೆಣ್ಮಕ್ಳು ಮನೇಲಿಲ್ಲ ಅಂದರೆ ಮನೆ ಹಿಂಗೆಲ್ಲ ಇರುತ್ತೆ. ಆದರೆ ಈ ಹಾಲು ರೂಮೆಲ್ಲ ಏನು ಅಂದರೆ ನೀಟಾಗಿದೆ. ಅದನ್ನು ಅವಾಗವಾಗ ದೀಪ ಹಚ್ಚೋದಕ್ಕೆ ಅಂತ ಬಂದ್ಬಿಟ್ಟು ಕ್ಲೀನ್ ಮಾಡ್ಕೊತಿದ್ವಿ ಅಲ್ವಾ, ಹಾಗಾಗಿ ಇದೆಲ್ಲ ನೀಟಾಗೇ ಇದೆ.
ನಾನು ಎಲ್ಲ ಥರ ಒರ್ಸ್ಕೊಂಡಿದ್ದೀವಪ್ಪ.
ನನಗೀಗ ಕಿಚನ್ ಹೆಂಗೆ ಕ್ಲೀನ್ ಮಾಡ್ಕೊಳ್ಳ ಅನ್ನೋದೇ ಟೆನ್ಷನ್ ಆಗೈತೆ. ಹೆಂಗಪ್ಪ ಮಾಡೋದು ಅದೆಲ್ಲ ತೆಗೆದು ಅಂದರೆ ಈಗ ಏನು ಇಲ್ಲಿ ಕಿಚನಲ್ಲಿ ಪಾತ್ರೆಗಳಿದೆಯಲ್ಲ ಇದನ್ನೆಲ್ಲ ತೆಗೆದು ಒಂದು ರೌಂಡು ತೊಳ್ಕೊಬೇಕು. ಸೊ ನಾಳೆ ಆದರೂ ಈ ಕೆಲಸನ ಮಾಡ್ಕೊತೀನಿ, ಸಂಡೇ ಇರುತ್ತೆ ಅಲ್ಲ ನವೀನ್?
ಹ್ಞೂ.
ಇವತ್ತು ಆ್ಯಕ್ಚುಲಿ ಮಾಡೋಣ ಅಂತ ಅಂದ್ಕೊಂಡೆ, ನಮ್ಮ ಆರ್ಯನ ನೋಡ್ಕೊಳ್ಳೋದೇ ಆಗೋಯ್ತು ಇವತ್ತು. ಈಗಲೇ ನಾನು ಸ್ವಲ್ಪ ಫ್ರೀ ಮಾಡಿಕೊಂಡು ಬಂದಿದ್ದವನು, ಇವತ್ತೇನು ಅಷ್ಟೊಂದು ಮಲ್ಕೊಳ್ಳಿಲ್ಲ, ಹಾಗಾಗಿ ನಾನು ಫ್ರೀ ಆಗಲಿಲ್ಲ. ಏನಪ್ಪ?
ನಾಲ್ಕು
ಹ್ಞೂ ಆಯಿತು. ನವೀನ್ ಸೇರ್ಕೊಬಿಟ್ರೆ ಒಂದು ಎರಡು ನಿಮಿಷಕ್ಕೆಲ್ಲ ಕೆಲಸ ಮುಗಿಸ್ಬಿಡ್ತಾರೆ ಅಲ್ವಾ ನವೀನ್? ನೋಡಿ ಆಗಲೇ ಸ್ಟಾರ್ಟ್ ಮಾಡ್ಕೊಬಿಟ್ಟವ್ರೆ ನವೀನ್ ಕೆಲಸನ. ನಾನು ಬರೋದೇ ತಡ ಇಲ್ಲ, ಅವರು ಫುಲ್ ಸ್ಟಾರ್ಟ್ ಕೆಲಸ. ಅವರು ಒಂದು ಎಷ್ಟು ಒಂದು ಒನ್ ಅವರಲ್ಲೆಲ್ಲ ಮುಗಿಸ್ಬಿಡ್ತೀಯ ಅಲ್ವಾ ನವೀನ್?
ಏನು ಮಾಡೋಕ್ಕಾಗ್ತದೆ?
ಪಾತ್ರೆ ಅದೆಲ್ಲ ಇದೆಲ್ಲ ತೊಳ್
ಯಾಕೆ ಮಸ್ಕ ಹೊಡಿ ಮಸ್ಕ ಹೊಡಿತಾ ಇದೆಯಾ? ಮಾಡ್ಬಿಡ್ಲಿ ಕೆಲಸ ಅಂತ.
ಮಸ್ಕ ಅಂತ. ಹ್ಮ್
ಇಬ್ಬರು ಸೇರಿದ್ರೆ ಒಂದು ಅವರಲ್ಲಿ ಮಾಡ್ಕೋಬೋದು, ಅದು ಯಾವ ದೊಡ್ಡ ವಿಷಯ.
ಏನ್ ಮಾಡೋಣ ಗೊತ್ತಾ, ಒಬ್ರು ಇಲ್ಲಿ ಫುಲ್ಲು ಧೂಳೆಲ್ಲ ಇದ್ ಮಾಡ್ಕೊಂಡು ಎಲ್ಲ ಒರ್ಸ್ಕೊಳ್ಳೋದು ಆ ಥರ ಮಾಡ್ಕೊಳ್ಳೋಣ.
ಹ್ಞೂ
ಹಿಂದೆಗಡೆ ಫುಲ್ ಪಾತ್ರೆಗಳು ಹಾಕೊಂಡು ಕುತ್ಕೊಂಡ್ಬಿಟ್ರೆ ಯುಟಿಲಿಟಿ ಏರಿಯಾದಲ್ಲಿ ಆರಾಮಾಗಿ ಪಾತ್ರೆಗಳು ತೊಳೆದು ಬಿಡ್ಬೋದು.
ಹ್ಞೂ
ಅದೆಲ್ಲ ನೀರೆಲ್ಲ ಸೋರ್ ಹಾಕ್ಬಿಟ್ಟು ಹಾ ಆಮೇಲೆ ಇದು ಮಾಡ್ಕೊಂಡ್ರಾಯ್ತು.
ಹೌದು. ನಮ್ಮಲ್ಲಿ ಸದ್ಯಕ್ಕೆ ಜೀರ್ಣ ಕಟ್ಟ ಆ ಥರ ಏನೂ ಆಗಿಲ್ಲಪ್ಪ.
ಹ್ಮ್ ಹೊಸ ಮನೆ ಅಲ್ವಾ,
ಹ್ಞೂ,
ನೀವೇನೋ ಮಾಡ್ತೀರಿ ಅನ್ಕೊಂಡು ಇನ್ನೇನೋ ಬೀಳಿಸ್ಬಿಡಿ.
ಇಲ್ಲ.
ಆ ಮೇಲ್ಗಡೆ ಬಾಕ್ಸಲ್ಲಿ ಏನೋ ಐತಲ್ಲ, ಏನೋ ಅದೇನು ಬುಸ್ಟ್ ಹಿಡ್ದೈತು ಏನು ಕತೆ ಫ್ರೆಂಡ್ಸ್.
ಯಾವುದ್ರಲ್ಲಿ? ಇದಾ?
ಹಾಗಾಗಿ ಸ್ವಲ್ಪ ಆಲ್ರೆಡಿ ನವೀನ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ನಾನು ಅನ್ಕೋತಾ ಇದ್ದೀನಿ ಇವಾಗ ಒಂದು ಅರ್ಧ ಗಂಟೆ ಪಾತ್ರೆಗಳು ಎಲ್ಲ ತೊಳೆದ್ಬಿಟ್ಟು ಹೊಟ್ಟೋಗೋಣ ಅಂತ. ನವೀನ್ ಬೇಡ ಇವಾಗ ಸುಮ್ಮನಿರು, ನಾಳೆ ಹೇಗಿದ್ರು ಫ್ರೀ ಆಗಿರ್ತೀವಲ್ಲ ಮಾಡೋಣ ಅಂತ ಅಂತಿದ್ದಾರೆ. ಮತ್ತು ಇವತ್ತು ನೈಟ್ ಒಂದು ರಿಸೆಪ್ಷನಿಗೂ ಕೂಡ ಹೋಗಬೇಕು. ಸೊ ಮತ್ತೆ ಅಲ್ಲಿಗೆ ಹೋಗೋದಕ್ಕೆ ರೆಡಿ ಆಗಬೇಕು.
ಹೌದು.
ಹೊಸ ಮನೆ ಕಟ್ಟೋದಲ್ಲ, ಕಟ್ಟಾದ್ಮೇಲೆ ಎಲ್ಲ ಮೇಂಟೈನ್ ಮಾಡಬೇಕು.
ಹ್ಞೂ.
ಮೇಂಟೈನ್ ಆಗ್ತಾ ಇತ್ತು, ನಾವು ಮನೇಲೇ ಇದ್ರೆ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀವಿ.
ರಮ್ಯಾ, ನಾನು ವಾರದಲ್ಲಿ ಟೂ ತ್ರೀ ಡೇಸ್ ಮನೆ ಒರೆಸ್ಕೊಂತ ಇದ್ದೆ.
ಆದ್ರೆ ಮನೆ ಎಲ್ಲ ಕ್ಲೀನ್ ಆಗಿದೆ, ಮನೆ ನೆಲ ಎಲ್ಲ ಕ್ಲೀನ್ ಆಗಿದೆ. ಆದ್ರೆ ಈ ಕಿಚನ್ ಕಿಚನಲ್ಲಿ ಬಂದು ಅಡುಗೆ ಮಾಡಲ್ಲ, ಯೂಸ್ ಮಾಡಲ್ಲ ಅಲ್ವಾ ಥಿಂಗ್ಸ್ ಎಲ್ಲ. ಈಗ ಬಾಕ್ಸ್ ಎಲ್ಲ ತೊಳಿಬೇಕು, ಮತ್ತೆ ಹೊಸದಾಗಿ ರೇಷನ್ ತಂದು ಅದಕ್ಕೆ ಹಾಕಿನೇ ಅಡುಗೆ ಮಾಡಬೇಕು, ಸಮಾಧಾನ ಆಗಲ್ಲ.
ಕಿಚನ್ ಒಂದು ಮಾಡ್ಕೊಂಡೆ.
ಕಿಚನ್ ಒಂದೀಗ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು.
ಎಲ್ಲ ಮನೇಲಿ ಕಸ ಇಲ್ದಂಗೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ.
ಹ್ಮ್ ಇನ್ನು ಡೈನಿಂಗ್ ಟೇಬಲ್ ನಾನು ಹೇಳಿ ಹೇಳಿದ್ ಈಗ ಮನೇಲಿ ಕುತ್ಕೊಂಡಿದ್ದಾಗ ಫೋಲ್ಡ್ ಮಾಡೋದು ಆಲ್ಮೋಸ್ಟ್ ನವೀನ್ ಕೂಡ ನಾವು ಅಲ್ಲೇ ಇರ್ತೀವಿ ಅಂದ್ರೆ ಅವರು ಅಲ್ಲೇ ಬಂದಿರ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಇರ್ತಾ ಇರ್ಲಿಲ್ವಲ್ಲ, ಹಾಗಿದೆ. ಸೊ ಮೇಲ್ಗಡೆ ಯಾವ ಥರ ಆಗಿದೆ ಏನು ಅಂತ ತೋರಿಸ್ತೀನಿ ಬನ್ನಿ. ಸೊ ಈಗ ನೋಡಿ ನಮ್ಮ ಮನೇಲಿ ಬಟ್ಟೆಗಳು ಹೆಂಗೆ ಅಂತಂದ್ರೆ ಹಿಂಗೆ ತೆಗ್ದ್ಬಿಟ್ಟು ತೆಗ್ದ್ಬಿಟ್ಟು ಹಿಂಗೆ ಎಸೆಯೋದು ಬಟ್ಟೆಗಳನ್ನ.
ಆರಾಮಾಗಿ ತೆಗ್ದಿಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಹಾಕ್ಬಿಟ್ರೆ ಇನ್ನಾದ್ರ ಮಡ್ಚೋದ್ರ ಬಗ್ಗೆ ಯೋಚನೆನೂ ಕೂಡ ಮಾಡಿರಲ್ಲ. ಈಸಿಯಾಗಿ ನೋಡಿ ಹಿಂಗೆ ಎಳ್ಕೊಂಬರ್ತಾರೆ, ತೆಗ್ದಿಂಗೆ ಹಾಕ್ಬಿಡ್ತಾರೆ. ಅಟ್ಲೀಸ್ಟ್ ನವೀನ್ ಪರವಾಗಿಲ್ಲ, ಎಷ್ಟೋ ಬೆಟರ್, ಇಷ್ಟಾರು ಮಾಡ್ಕೋತಾ ಇರ್ತಾರೆ. ನನ್ನ ತಮ್ಮ ಅಂತೂ, ನಮ್ಮಮ್ಮ ಇಲ್ಲಿದ್ದಾಗ ಅವ್ನು ಇನ್ನೂ ಲೇಸಿ. ನಮ್ಮಮ್ಮ ಅದಕ್ಕೆ ಬೈಕೊಂಡು ಬೈಕೊಂಡು ಅಂದ್ರೆ ಹೆಂಡತಿ ಬಂದಾದ್ಮೇಲೆ ಎಲ್ಲ ಕೆಲಸಗಳು ಮಾಡೋದನ್ನ ಹೆಂಡತಿ ಅದ್ರಲ್ಲಿ ಕಳಿಸ್ತಾಳಲ್ವಾ, ಹಾಗಾಗಿ ಅವ್ನಿಗಿನ್ನೂ ಎಕ್ಸ್ಪೀರಿಯನ್ಸ್ ಇಲ್ಲ. ನವೀನಿಗೆಲ್ಲ ಕಲ್ತ್ಕೊಂಡಿದ್ದಾರಲ್ಲ, ಅವ್ರು ಮಾಡ್ಕೊತಾರೆ. ನಮ್ಮಮ್ಮ ಹೇಳ್ತಿದ್ರೆ ನವೀನ್ ಇಷ್ಟ ಆದರೂ ಮಾಡ್ಕೊತಾರೆ, ಶಿವು ಮಾಡ್ತಾನೆ ಇರ್ಲಿಲ್ವಲ್ಲ, ನನಗೆ ಎಷ್ಟು ಹಿಂಸೆ ಆಗಿತ್ತು ಅಂತ ಹೇಳ್ತಾ ಇದ್ರು. ಸೊ ಮೇಲೆ ಹೋಗೋಣ ಬನ್ನಿ.
ನಮ್ಮ ಅಮ್ಮಂಗೆಲ್ಲ ಹೆಲ್ಪ್ ಮಾಡ್ಕೊಡ್ತಾ ಇದ್ದೆ.
ಹ್ಮ್
ಡಿಗ್ರಿಗೆ ಬಂದಿದ್ದೆ ಬಂದಿದ್ದು ಒಂದು ತಟ್ಟೆ ಲೋಟನೇ ಎತ್ತಿರ್ತಾ ಇರಲಿಲ್ಲ.
ಹ್ಮ್
ಚಿಕ್ಕವರಿದ್ದಾಗ ಹಂಗೆ ಒಂದು ವಯಸ್ಸಿಗೆ ಬಂದಮೇಲೆ ಯಾವ ಹೋಗಮ್ಮ ಮಾಡ್ಕೊಳಮ್ಮ ಅನ್ನೋ ಥರ ಆಗ್ಬಿಡ್ತೀವಿ. ಈಗ ನಮ್ಮ ಹತ್ರ ನಾವು ನಾವು ಹೇಳ್ದೆ ಹೋದ್ರೂ ಮಾಡೋಕೆ ಹೋಗ್ತಾನೆ. ಸೊ ನೇಚರ್ ಇರ್ತದೆ.
ದೊಡ್ಡವ್ರು ಆಗ್ತಾ ಆಗ್ತಾ ಮೇಲ್ಗಡೆ ಏನ್ ಮಾಡಿದೀರಾ ನವೀನ್?
ದೊಡ್ಡವ್ರು ಆಯ್ತಾ ಆಯ್ತಾ ಏನಾಗುತ್ತೆ ಗೊತ್ತಾ,
ನಡೀರಿ ನೋಡೋಣ ಮೇಲ್ಗಡೆ ಯಾವ ರೇಂಜಿಗಿದೆ ಅಂತ ತೋರ್ಸೋಣ.
ಮೇಲ್ಗಡೆ ಮನೆ ಒರೆಸಿ ಒಂದು ನಾಲ್ಕೈದು ದಿನ ಆಗಿದೆ. ಇದನ್ನ ಈಗ ಇದನ್ನು ಈಗ ಲಾಸ್ಟ್ ಥರ್ಸ್ಡೇ ಎಲ್ಲ ಒರೆಸಿದ್ದಾಯಿತು.
ಧೂಳಿರುತ್ತೆ. ಹ್ಮ್
ಅದನ್ನು ಲಾಸ್ಟ್ ಥರ್ಸ್ಡೇ ಒರೆಸ್ಲಿಲ್ಲ, ಮಂಡೇನೋ ಒರೆಸಿದ್ದದು.
ಹ್ಮ್ ನೋಡು, ನೀನು ಹೆಂಗ್ ಮಲ್ಕಂತೀಯ ಹಂಗೆ ಮಲ್ಕೊಳಕ್ ಹೋಯ್ತಾನ.
ಮಂಡೇನೋ ನಾಳೆ ಬಂದರೆ ಒಂದು ವಾರನೇ ಆಯಿತು. ಅಲ್ಲಿ ನಾನು ಏನು ಮಾಡ್ತೀನಿ ಅದನ್ನೆಲ್ಲ ಮಾಡಬೇಕು.
ಹ್ಮ್ ಓಕೆ, ಗೊರ್ಸಿಲ್ಲ, ಅಲ್ಲೇನು ಹೋಗೋದು ಬೇಡ ಅಂತ ಅಂತೀಯ.
ಅದಕ್ಕೆ ಅಪ್ಪ ಅಪ್ಪ ಮಕ್ಕ ಇಬ್ಬರು ಹಿಂಗೆ ಕೂತ್ಕೊಂಡು ಹೋಗ್ಬೇಡ
ಇಬ್ರು ಅಡ್ಡ ಬಂದು ಕುತ್ಕೊಬಿಟ್ರು, ಬೇಡ ಅಲ್ಲಿಗೆ ಎಂಟ್ರಿ ಇಲ್ಲ, ನಮ್ಮ ವ್ಯೂವರ್ಸಿಗೆ ತೋರಿಸ್ಬೇಡಿ ಅನ್ನೋ.
ಅಂತಂದೆ.
ಅಷ್ಟೊಂದೇನಿಲ್ಲ, ನಾನು ರೆಡಿ ಆಗೋದಕ್ಕೆಲ್ಲ ಹೋಗ್ತೀನಲ್ಲ ಫ್ರೆಂಡ್ಸ್, ಅಷ್ಟೊಂದೇನಿಲ್ಲ, ಸ್ವಲ್ಪ ಧೂಳಿರುತ್ತೆ.
ಗಲೀಜು ಅಷ್ಟೊಂದೇನಾಗಿಲ್ಲ.
ಈಗ ಡೈಲಿ ಮಾಪ್ ಮಾಡಿದಾಗ ಧೂಳಿರಲ್ಲ, ಬಟ್ ಈಗ ಇದೆ.
ಆಮೇಲೆ ಏನು ಗೊತ್ತಾ ರಮ್ಯಾ, ಈ ಮಳೆಗಾಲದಲ್ಲಿ ಜಾಸ್ತಿ ಧೂಳಾಗಲ್ಲ.
ನವೀನ್, ಇನ್ನೊಂದು ನಂಗೆ ಮರ್ತೋಯ್ತು, ಅದು ಹೇಳೋಣ ಆಮೇಲೆ, ಹೇಳ್ಬಿಡು.
ಯಾಕೆ ಗೊತ್ತಾ ಯಾಕೆ ಗೊತ್ತಾ ಹೇಳ್ತೀನಿ ಕೇಳು. ಬೇಸಿಗೆನಾದರೆ ಬಿಸಿಲು ಜಾಸ್ತಿ ಇರುತ್ತೆ, ನೆಲ ಡ್ರೈ ಇರುತ್ತೆ, ಧೂಳು ಜಾಸ್ತಿ ಬರುತ್ತೆ.
ಹ್ಮ್
ಮಳೆಗಾಲದಲ್ಲಿ ಏನಾಗುತ್ತೆ, ನೆಲ ಎಲ್ಲ ಬೆಟ್ಟಿರುತ್ತೆ, ಗಾಳಿ ಬಂದಾಗ ಧೂಳನ್ನ
ಹ್ಮ್ ಎಲ್ಲಿಗುರು ಎರಡು ದಿನ ಮಳೆ ಬಂತು, ಈಗ ಆಲ್ರೆಡಿ ಎಷ್ಟು ಬಿಸಿಲು ಅಂತಂದ್ರೆ ಒಂದ್ ಸ್ವಲ್ಪ ಓಡಾಡಿದ್ರೆ ಸಮ್ಮರಲ್ಲಿ ಎಷ್ಟು ಟಯರ್ಡ್ ಆಗ್ತಾ ಇದ್ವಿ, ಅದೇ ತರ ಟಯರ್ಡ್ ಆಗ್ತಾ ಇದ್ವಿ.
ಹ್ಞೂ ಈಗ ಮಳೆ ಬಿದ್ದಾಗ ಗಿಡ ಹಣಗಳೆಲ್ಲ ಬೆಳ್ಕೊಂಡ್ಬಿಡ್ತವೆ ಖಾಲಿ ಜಾಗದಲ್ಲಿ, ಅವಾಗ ಧೂಳೆಲ್ಲ ಬರಲ್ಲ ಗಾಳೀಲಿ.
ಹ್ಮ್ ಹೌದು ನವೀನ್, ನೀನ್ ನೋಡ್ತಿದ್ದಾಗ ನಂಗೆ ನೆನಪಾಯ್ತು, ಸುಮಾರು ಜನ ನೀನ್ ಸರದ ಬಗ್ಗೆ ಕೇಳಿದ್ದಾರೆ, ನವೀನ್ ಎಷ್ಟು ಗ್ರಾಮ್ಸ್ ಇದೆ ಅದು, ಮತ್ತೆ ಡಿಸೈನ್ ತೋರಿಸಿ ಅಂತ ಅಂದ್ಬಿಟ್ಟು.
ಹ್ಞೂ
ನಾನೇನ್ ತೋರ್ಸೋದು ಬಿಡು ಅಂತ ಅನ್ಕೊಂಡು ಸುಮ್ಮನಾಗಿದ್ದೆ.
ಹ್ಞೂ ಆ್ಯಕ್ಚುಲಿ ಆ್ಯಕ್ಚುಲಿ ನಂದು ಫಿಫ್ಟಿ ಗ್ರಾಮ್ಸ್ದು ಇಲ್ಲಿವರೆಗಿತ್ತು ಅದು ತಾಳಿ.
ಕಮೆಂಟ್ಸ್ ಬರ್ತಾನೆ ಇತ್ತು, ಅದಕ್ಕೆ.
ನಾನು ಯಾವ ಥರ ಮುಂಚೆ ಅಂದರೆ ತೆಗಿಬೇಕು, ಹಾಂ
ತಾಳಿ ಥರ ಅಂತೆ. ಅಂದ್ರೆ ಅವ್ರಿಗೆ ಮಲ್ಕೋಬೇಕಾದ್ರೆ ರಾತ್ರಿ ಹೊತ್ತು ಆರಾಮ್ಸೆ ತೆಗ್ದಿಟ್ಬಿಟ್ಟು, ಸ್ನಾನಕ್ಕೆ ಹೋಗ್ಬೇಕಾದ್ರೆ ತೆಗ್ದಿಟ್ಬಿಟ್ಟು ಆ ಥರ ಇದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಹಂಗೆ ಮಾಡಿಸ್ಕೊಂಡಿದ್ರು.
ಯೂಸ್ ಮಾಡೋಣ ಅಂದ್ಬಿಟ್ಟು ಅದು ಮಾಡಿಸ್ಕೊಂಡ್ಬಿಟ್ಟಿದೆ.
ಆಮೇಲೆ ಇಲ್ಲ ಈ ಡಿಸೈನಲ್ಲಿ ಇರಲಿ ಅಂತ ಅಂದ್ಬಿಟ್ಟು ಈ ಥರ ಡಿಸೈನ್ನ ಮಾಡಿಸ್ಕೊಂಡ್ರು. ಸೊ ಡಿಸೈನ್ ತೋರಿಸ್ಬೇಕಂತೆ. ಮತ್ತು ಇದು ಎಷ್ಟು ಗ್ರಾಮ್ ಇದೆ ಅಂತ ಝೂಮ್ ಹಾಕ್ಬಿಡೋಣ ಇರಿ. ಸೊ ನೋಡಿ ಫ್ರೆಂಡ್ಸ್, ಇದು ಒಂಥರ ಹಾಂ ಇದಕ್ಕೊಂದು ಪೆಂಡೆಂಟ್ ನೋಡಿದ್ದೀನಿ ಅದೇ ಥರ ನೋಡಿ.
ಇದಕ್ಕೊಂದು ಇನ್ನೂ ಡಾಲರ್ ತೊಗೊಬೇಕು ಆರ್ಡ್ರು. ಅದು ಚೆನ್ನಾಗಿ
ಇವನಾಗಲೇ ಕಾಂಪಿಟೇಷನ್ ನಿನಗೂ ಇದೆಯಲ್ಲ, ನಿಮ್ಗೆ ಹಾಕಲ್ಲ ಚಿಕ್ಕ ಮಕ್ಳಿಗೆ, ನಿಮ್ಗೆ ಹಾಕ್ಬಿಟ್ಟು ಯಾರಾದರೂ ಕಿಡ್ನಾಪ್ ಮಾಡಿಬಿಟ್ರೆ
ಅದು ಆ್ಯಕ್ಚುಲಿ ಏನು
ಏ ಕಿನ್ನ ಅಲ್ಲ.
ಮತ್ತೆ ಯಾರಾದರೂ ಎತ್ತಾಕೊಂಡು ಹೋಗ್ಬಿಟ್ರೆ ನಿನ್ನ?
ಗೊಗ್ಗ ಬಂದು ಎತ್ಕೊಂಡು ಹೋಗ್ಬಿಟ್ರೆ ಏನು ಮಾಡ್ತೀಯ? ಚಿನ್ನ ಕೊಡು ಅಂದ್ಬಿಟ್ಟು.
ಅಯ್ಯ.
ಅದಕ್ಕೆ ನಿಂಗೆ ಸರ ಹಾಕಲ್ಲ, ಸರಿನಾ?
ನಮಗೂ ಚಿಕ್ಕವರಿದ್ದಾಗ ಮಾಡ್ಸೋದು, ನಮ್ಮಮ್ಮ ಮಾಡಿಸ್ತೀನಿ ಅಂದಾಗ ನಾನು ಬೇಡ ಬೇಡ ಅನ್ನೋವಾಗ, ಚಿಕ್ಕವರಿದ್ದಾಗ ಬೇಡ ಗಣಪ ಯಾರು ಕಿಡ್ನಾಪ್ ಮಾಡಿಬಿಟ್ರೆ ಅಂತ.
ನಗು ನೋಡಿ ಅವನಿಗೆ. ಹ್ಞೂ ಏ ಡಿಸೈನ್ ತೋರಿಸಿ ಈಗ. ನೋಡಿ ಫ್ರೆಂಡ್ಸ್, ಡಿಸೈನ್ನ ತೋರಿಸಿ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾನೆ ಇದ್ರಿ. ಹಾಗಾಗಿ ನನಗೆ ನವೀನ್ ನೋಡಿದ ತಕ್ಷಣ ಇವತ್ತು ನೆನಪಾಯಿತು, ಇದಕ್ಕೊಂದು ಪೆಂಡೆಂಟ್ ಆರ್ಡರ್ ಕೊಡಬೇಕು.
ತುಂಬ ಗಟ್ಟಿಯಾಗಿದೆ, ತುಂಬ ತಿಕ್ಕಾಗಿದೆ. ಹ್ಞೂ,
ನೋಡಿದ್ರಾ? ಎಸ್, ಎಷ್ಟು ಗ್ರಾಮ್ಸ್ ಇದೆ ಅಂತ ಹೇಳ್ಬಿಡಿ.
Six zero
ನಾನು
ಸಿಕ್ಸ್ಟಿ ಗ್ರಾಮ್ಸ್. ಸೊ ಚೆನ್ನಾಗಿರುತ್ತೆ, ಅಂದರೆ ಒಂಥರ ಫಂಕ್ಷನ್ಸಿಗೆ ಅಂತಲೇ ಹಾಕೊಂಡಿರ್ತಾರೆ.
ಅಮ್ಮ ಅಮ್ಮ.
ನವೀನ್ ಡೈಲಿ ಹಾಕೊಳ್ಳೋದಕ್ಕೆ ಅದನ್ನ ಮಾಡಿಸ್ಕೊಂಡಿಲ್ಲ, ಏನಾದರೂ ಈ ಥರ ಫಂಕ್ಷನ್ಸ್ ಇದ್ದಾಗ ಹಾಕ್ ಹಾಕೋಣ ಅಂತ. ಬಟ್ ಅವ್ರಿಗೆ ಡೈಲಿ ಅದು ಇದು ಅಂತ ಇದ್ದೇ ಇರುತ್ತೆ. ಆಗ ಮತ್ತೆ ಅದು ಫುಲ್ಲು ದೊಡ್ಡದಾಗಿಲ್ಲ ಅಲ್ವಾ, ಆ ಕೊಂಡಿ ಬಿಚ್ಚೆನೇ ತೆಗಿಬೇಕು. ಇವತ್ತು ನೋಡಿ, ಈಗ ಮೊನ್ನೆ ಮೂರು ದಿನದಲ್ಲಿ ಒಂದು ಫಂಕ್ಷನ್ಗೆ ಹೋಗಿ ಬಂದ್ವಿ. ಮತ್ತೆ ನಿನ್ನೆ ಏನೋ ಅವ್ರ ಫ್ರೆಂಡ್ದು ಇದಿತ್ತು, ಪಾರ್ಟಿ ಇತ್ತು ಅಂತ ಅಲ್ಲಿ ಹೋಗಿದ್ರು. ಮತ್ತೆ ಇವತ್ತು ರಿಸೆಪ್ಷನ್ಗೆ ಹೋಗಬೇಕು, ಹಾಗಾಗಿ ಏನು ತೆಗೆಯೋದು ಅಂದ್ಕೊಂಡು ಹಿಂಗೆ ಹಾಕ್ಕೊಂಡಿದ್ದಾರೆ. ಬಟ್ ಡೈಲಿ ವೇರ್ಗೆ ಬೇರೆ ಮಾಡಿಸ್ಕೊಂಡಿದ್ದಾರೆ. ಇದೆಲ್ಲಾದರೂ ಹೋದಾಗ ಬಂದಾಗ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡಿರೋದು,
ತಗೊಂಡಿರೋದನ್ನ ಮಾಡಿಸಿರೋದು.
ಮಾಡಿಸಿರೋದು.
ನಾವು ಯಾವುದು ರೆಡಿ ತಗೊಳ್ಳಲ್ಲ ಕಾಮನಾಗಿ.
ಹಾಂ, ಯೂಶಲಿ ಡಿಸೈನ್ ಎಲ್ಲ ನಾವು ಸೆಲೆಕ್ಟ್ ಮಾಡಿಕೊಂಡು
ಯೂಸಲಿ ತುಂಬ ಚೆನ್ನಾಗೈತೆ, ಇಷ್ಟ ಆಗ್ಬಿಡ್ತು ಅಂದರೆ ತಗೊಂಡ್ಬಿಡ್ತೀವಿ.
ತೊಗೊಬಿಡ್ತೀವಿ ನೋಡಿದ್ದು.
ನೋಡಿದ್ದನ್ನು ಮಾಡಿಸೋದೇನೆ ಮಾಡಿಸೋದೇನೆ.
ಇಲ್ಲ ಅಂತ ಅಂದರೆ ಆಲ್ಮೋಸ್ಟ್ ರೆಡಿ ಮಾಡಿಸಿದ್ದೇನೆ. ಹ್ಞೂ ಇವಾಗ ಯಾವಾಗ ನಾಳೆನಾದರೂ ನನಗೆ ಕಿಚನ್ ಕ್ಲೀನ್ ಮಾಡೋಕ್ಕೆ ಹೆಲ್ಪ್ ಮಾಡ್ತೀರಾ?
ಈ ಯಾವತ್ತು ಮಾಡಿಕೊಟ್ಟಿಲ್ಲಮ್ಮ ನಾನು.
ಮಾಡಿಕೊಟ್ಟಿಲ್ಲ ಆಮೇಲೆ ಮತ್ತೆ ನಿಂಗೆ ನಾಳೆ ಎಲ್ಲ ಕ್ಲೈಂಟ್ಸು ಅದು ಇದು, ನಾನು ಬ್ಯುಸಿ ಇದ್ದೀನಿ ಅಂದರೆ.
ಏನು ಗೊತ್ತಾ, ಈಗ ಈಗ ನಮ್ಮನೇಲಿ ಇರೋದೇ ನಾನು, ನನ್ನ ಹೆಂಡತಿ, ನನ್ನ ಮಕ್ಕಳು. ಗಂಡಂಗೆ ಹೆಂಡತಿ ಹೆಲ್ಪ್ ಮಾಡ್ಬೇಕು, ಹೆಂಡತಿ ಗಂಡ ಮಾಡಲೇಬೇಕು. ಮಾಡಲಿಲ್ಲ ಅಂದರೆ ಒಬ್ರ ಕೈಲೇ ಮಾಡೋಕ್ಕಾಗತ್ತಾ? ಇಷ್ಟು ದೊಡ್ಡ ಮನೆಯಲ್ಲ.
ಹ್ಞೂ
ಆ ಶಿವನ ಹತ್ರ ಹೆಂಗೆ ಜಾಡ್ ಕಟ್ಟೈತೆ ನೋಡಿ ಮೇಲ್ಗಡೆ.
ಅದರಲ್ಲೂ ಧೂಳು.
ಹ್ಞೂ,
ಹ್ಞೂ ನೋಡಿ ಫ್ರೆಂಡ್ಸ್, ನೋಡಿ ಇದನ್ನೇ ಹೇಳ್ತಾ ಇರೋದು ನಾನು.
ಆ ಥರ ಧೂಳು ತೆಗ್ದಿಲ್ಲ ನಾನು.
ಹಾಂ, ಈ ಥರ ಕೆಲಸಗಳನ್ನ ನಾವೀಗ ಬಂದು ಕಂಪ್ಲೀಟಾಗಿ ಮಾಡಬೇಕು ಅಂತ.
ಮಾಡೋಣ ಮಾಡೋಣ,
ಹಬ್ಬ ನೆನ್ಸ್ಕೊಂಡ್ರೆ ನಂಗೆ ಭಯ ಆಗ್ತಾ ಇದೆ, ಬಟ್ ಮಾಡಲೇಬೇಕು. ಇನ್ನು ಈ ಸ್ಪೇಸ್ ಬಗ್ಗೆ ಹೇಳಿದ್ನಲ್ಲ, ಏನಾದರೂ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು, ಅದು ನಾನು ಇನಿಷಿಯೇಟ್ ತಗೊಳ್ಳೋವರೆಗೂ ನನ್ನ ಗಂಡಂಗೆ ನಾನು ಕಿವಿಲಿ ಹೇಳ್ತಾ ಇರಬೇಕು ಪದೇ ಪದೇ, ನವೀನ್ ಇದು ಕರ್ಸಿ ಏನಾದರೂ ಮಾಡಿಸಿ ಅಂತ. ಅಲ್ಲಿವರೆಗೂ ಅವರು ಮಾಡ್ಸಲ್ಲ.
ಮಾಡಿಸ್ತೀನಿ ರಮ್ಯಾ.
ಕೊನೆಗೆ ನನ್ನ ಫೋಟೋನು ಮೂಲೆಗೆ ಹಾಕ್ಬಿಟ್ಟವ್ರೆ, ನೋಡ್ತೀನಿ ಎಲ್ಲಿಗೆ ಹಾಕೋದು ಅಂತ ಗೊತ್ತಾಯ್ತಿಲ್ಲ.
ಇಲ್ಲ, ಎಲ್ಲನೂ ಮಾಡಿಸ್ತೀನಿ.
ಇನ್ನು ಈ ಚೇರ್ ಬಗ್ಗೆ ಹೇಳೋದಾದ್ರೆ, ಈ ಚೇರ್ ತಂದಾಗ ನಾನು ಕನ್ಸಿವಲ್ವಾ, ಇದರಲ್ಲಿ ನಾನು ಕೂ ಕುತ್ಕೊಂಡೇ ಇಲ್ಲ ಅಂದ್ರೆ ಸುಮ್ಮನೆ ಕುತ್ಕೊಂಡ್ರು ಆರಾಮಾಗಿ ಫೀಲ್ ಮಾಡ್ಕೊಂಡೆಲ್ಲ ಕೂತಿಲ್ಲ.
ಕೂರಕ್ಕೆ ಆಗ್ತಾ ಇರಲಿಲ್ಲ.
ಇನ್ಮೇಲಾದ್ರೂ ಕುತ್ಕೊಂಡು ಆರಾಮ್ಸೆ ಟಿ ವಿ ನೋಡ್ಬೇಕು. ಚೆನ್ನಾಗೈತೆ,
ಚೆನ್ನಾಗಿದೆ ಅದು ಆ್ಯಕ್ಚುಲಿ.
ಅದಕ್ಕೆ ತಾನೇ ನೀವು ತಗೊಂಡಿದ್ದು.
ಹ್ಞೂ
ಇಲ್ಲ ಅಂದ್ರೂ ಆರಾಮಾಗಿ ಹಿಂಗಾದ್ರೂ ಕುತ್ಕೋಬೋದು. ಬೆನ್ನಿಗೆ ಎಷ್ಟು ಸಪೋರ್ಟ್ ಸಿಗುತ್ತೆ ಗೊತ್ತಾ, ಒಂಥರ ಬ್ಯಾಕ್ ಪೇನೇ ಬರಲ್ಲ.
ಹ್ಞೂ ಹೌದು ನೋಡಿ, ಈ ಥರ ಇದೆ. ಸ್ಲೈಡ್ ಆಗು.
ಹ್ಞೂ
ಆರಾಮ್ಸೆ ಹಿಂಗೆ ಮಲ್ಕೊಂಡು ನೋಡ್ಬೋದು.
ಪಿಲ್ಲೋ ಬೇಕಾದ್ರೂ ಹಾಕೊಬೋದು ಒಂದು.
ನವೀನ್, ನಮ್ದು ಟಿವಿ ಎಷ್ಟು ಇಂಚಸ್ಸು?
ಟಿ ವಿ ದೊಡ್ಡದೇನೆ,
ಬಟ್ ನಮಗೆ ಅದು ಇದು ದೊಡ್ಡದಾಗಿದೆಯಲ್ಲ.
ಫಿಫ್ಟಿ ತ್ರೀ ಇಂಚಸ್ಸು,
ಹಾ, ಆದ್ರೆ ನಮಗೆ ಏನೋ ಒಂಥರ ಚಿಕ್ಕದಾಗಿ ಕಾಣುತ್ತಲ್ವಾ? ಒಂದ್ ಸ್ವಲ್ಪ ದೊಡ್ಡ ತಗೊಂಡ್ ಬರ್ಬೇಕು ನೆಕ್ಸ್ಟ್.
ಚಿಕ್ಕದಾಗಿ ಕಾಣುತ್ತೆ.
ಆದ್ರೆ ಸೋನಿ ನಾವು ಜಾಸ್ತಿ ಯೂಸೇ ಮಾಡಿಲ್ಲ.
ತಗೊಳ್ಳೋಣ. ಸ್ಟಿಕ್ಕರು ತೆಗ್ದಿರಲಿಲ್ಲ. ಈಗ ಅವನು ಈ ಮನೆ ಫಿಟ್ ಮಾಡಿದ್ಮೇಲೆ ಸ್ಟಿಕ್ಕರ್ ಕಿತ್ತಾಕ್ಬಿಟ್ಟ ಕೇಬಲ್ ಅವನು.
ಆಮೇಲೆ ನಮ್ಗೇನು ಪ್ರಾಬ್ಲಮ್ ಆಗಿಲ್ಲ, ಅದು ಬ್ರ್ಯಾಂಡ್ ಸೋನಿ, ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ.
ಹ್ಞೂ
ಆದ್ರೆ ಏನೋ ಈ ಒಂದು ಇದಕ್ಕೆ ಸ್ವಲ್ಪ ಚಿಕ್ಕದಾಗಿ ಕಾಣಿಸ್ತಾ ಇದೆ ಅಂತ ಅನ್ಸುತ್ತೆ. ಸ್ವಲ್ಪ ಇನ್ನೂ ದೊಡ್ಡದಾಗಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೇನೋ.
ದೊಡ್ಡ ತೊಗೊಬೇಕು, ಇನ್ನೂ ಎರಡು ಅಡಿ ದೊಡ್ಡ ತೊಗೋಬೋದು. ಆ ಕಡೆ ಒಂದು ಅಡಿ, ಈ ಕಡೆ ಒಂದು ಅಡಿ ಸ್ಪೇಸ್ ಇದೆ.
ಹ್ಮ್ ಬಟ್ ಇಷ್ಟು ಚೆನ್ನಾಗಿರೋ ಟಿವಿನ ಸುಮ್ ಸುಮ್ಮನೆ ಏನಕ್ಕೆ ಚೇಂಜ್ ಮಾಡೋದು ಅಲ್ವಾ?
ಸೊ ಹಾಗಾಗಿ ಎರಡು. ಹ್ಞೂ ಹೌದು.
ಇನ್ನೊಂದು ಸ್ವಲ್ಪ ನಾವು ಟಿವಿನೇ ನೋಡ ಟಿವಿ ನೋಡಕ್ಕೂ ನಮಗೆ ಟೈಮೇ ಇರೋದಿಲ್ಲ. ನೋಡಿ ಬಂದ ಕಾಂಪಿಟೇಷನ್ ಕಾಂಪಿಟೇಷನ್
ಹ್ಞೂ
ಎಸ್
ನಾ ಏನು ಮಾಡ್ತಾನೆ ಗೊತ್ತಾ friends?
ಕಾಂಪಿಟೇಷನ್.
S.
Hi hi friends, welcome back to our channel. ನಾನು ನಿಮ್ಮ Ramya Naveen ಅಂದರೆ Ramya Naveen ಅಲ್ಲ, Ramya Naveen Atharva ಅಂತಾನೆ.
Ramya ಆರ್ಯನ್ ಯಾಕೆ ಬಿಟ್ಟೆ?
ಇಲ್ಲ ಇಲ್ಲಾಂದ್ರೆ ಏನು ಮಾಡ್ತಾನೆ ಗೊತ್ತಾ, Ramya Atharva Naveen, ನನ್ನ ನಮ್ಮಿಬ್ಬರು ಮಧ್ಯಕ್ಕೆ ಅವನು ಬರ್ತಾನೆ.
ಅವನ ಮಧ್ಯೆ ಬರೋದು ರಮ್ಯಾ ಅಥರ್ವ ನವೀನ್.
ಏ ಏನಪ್ಪ ರಮ್ಯಾ ಹೇಳು ಒಂದ್ಸಲ, ರಮ್ಯಾ ಒಂದ್ಸಲ ಹೇಳು.
ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿದೆ, ಜ್ಯೂಸ್ ಕುಡಿಬೇಡ. Hi, welcome back to my channel. ನಾನು ನಿಮ್ಮ Ramya Naveen.
ಅಲ್ಲ,
ಮತ್ತೆ ಇನ್ನೇನು ಹೇಳ್ಬೇಕು?
ನಮ್ಮಿ ಅಥವಾ ನವೀನು
Ramya Atharva Naveen ಅಂತೆ. ಹಾಂ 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 ಏನು ಕೋಲ್ಡ್ ಆಗಿದೆಯಾ ನಿಂಗೆ? ಹುಷಾರಿಲ್ವಾ?
ಇಲ್ಲ, ಸುಮ್ಮನೆ.
ಜ್ಯೂಸ್ ಕುಡಿಬೇಡ ಅಂತ ಅಂದ್ರು ಕುಡ್ದೆ.
ಜ್ಯೂಸ್ ಕುಡಿತೀಯ ಮಗನೇ?
ಕುಡಿತೀಯಾ? ಜ್ಯೂಸ್ ಕುಡಿತೀಯಾ? ಕುಡಿತೀಯಾ? ಜ್ಯೂಸ್ ಕುಡಿತೀಯಾ?
ಸರ್ ಸರ್
ಇಲ್ಲ ಮಮ್ಮಿ ಕುಡಿಯಲ್ಲ, ಸಾರಿ ಅಂತ ಹೇಳ್ತಿದ್ಯಾ ನೋಡು. ಕುಡಿತೀಯಾ ಜ್ಯೂಸ್ನ?
ಅವನೇನೋ ಗೊತ್ತಾ, ತಿಂಗ್ಳಿಗೆ ಒಂದ್ಸಲ ಕೃಷ್ಣಕುಮಾರ್ ಸರ್ನ ಮೀಟ್ ಮಾಡಬೇಕು ಅಂತೇನೋ ಅನ್ಕೊಂಡವನೆ.
ಹಾ, ಡಾಕ್ಟರ್ನ ಹೋಗಿ ಭೇಟಿ ಮಾಡ್ಲಿಲ್ಲ ಅಂದ್ರೆ ಅವನಿಗೆ ಸಮಾಧಾನನೇ ಆಗಲ್ಲ ಅಲ್ವಾ?
ಹ್ಞೂ
ಕುಡ್ದ್ಬಿಡೋದು ಜ್ಯೂಸ್ನ. ಮಂತ್ಲಿ ಮಂತ್ಲಿ ಫೀಸ್ ಕಟ್ಟಿಸೋ ಥರ ನಮಗೆ ಡಾಕ್ಟರ್ ಫೀಸ್ ಕಟ್ಟಿಸೋದು ಎಷ್ಟು ಮಟ್ಟಿಗೆ ಸರಿ ಆಯ್ತಲ್ವಾ? ಇದು ತಪ್ಪಲ್ವಾ? ನೋಡಿ, ಬಾಯಿನೇ ಬಿಡಲ್ಲ ಇದಕ್ಕೆಲ್ಲ. ಬೇರೆದಕ್ಕೆಲ್ಲ ಹ್ಞೂ ಮಮ್ಮಿ, ನಿಜ ಮಮ್ಮಿ ಅಂತಾನೆ, ಇದಕ್ಕೆ ಮಾತ್ರ ಏನು ಮಾತಾಡ್ತಾ ಇಲ್ಲ. ದುಡ್ಡೇನಿರುತ್ತೆ ಹಾಸ್ಪಿಟಲ್ ತೋರ್ಸಕ್ಕೆ ನಿಂಗೆ?
ಪಪ್ಪ ಹತ್ರ ದುಡ್ಡಿಲ್ಲ, ಹೆಂಗೆ ತೋರ್ಸೋದು ಹಾಸ್ಪಿಟಲ್ಗೆ?
ಅದು ರೋಡ್ ಬಿಡು, ದುಡ್ಡು ಪೈಸೆ ಪೈಸೆ ಇಲ್ವಲ್ಲಪ್ಪ, ಹಾಸ್ಪಿಟಲ್ಗೆ ಹೆಂಗಪ್ಪ ತೋರ್ಸೋದು ಈಗ?
ಇದು ದೋಸ್ತ ಯಾವ ಥರ?
ಹ್ಮ್ ನಿನ್ನ ಹೆಂಗ್ ಕರ್ಕೊಂಡೋಗೋದು? ದುಡ್ಡೇ ಇಲ್ಲ, ದುಡ್ಡು ದುಡ್ಡು.
ಅವ್ನು ರೂಟ್ ಮ್ಯಾಪ್ ಹೇಳ್ತಾವನ ಅವನು.
ಹ್ಮ್ ಸೊ ನನ್ನ ಸ್ಯಾರಿನೇ ಹಾಕೋಬಿಡ್ಲ ಈಗ?
ಅಯ್ಯೋ, ಏನಾಗ್ಬಿಟ್ಟೈತೆ ಗೊತ್ತಾ ಫ್ರೆಂಡ್ಸ್, ಈಗ ವೇಟ್ ಗೇನ್ ಆಗಿದ್ದೀನಿ ಅಲ್ವಾ, ಹೊಸ ಡ್ರೆಸ್ಗಳೇ ತಗೋಬೇಕು, ಹಳೇದು ಯಾವುದೂ ಆಗಲ್ಲ ಈಗ.
ಈ ಮಳೆ ಬಂದು ಒಂದು ಮೂರ್ನಾಲ್ಕು ದಿನಕ್ಕೆ ಎಷ್ಟು ಬೇಜಾರು ಬರ್ಸ್ಬಿಟ್ಟಿತ್ತಲ್ವಾ?
ಹ್ಮ್ ಅಯ್ಯೋ, ಬಿಸಿಲಿದ್ರೆ ಹೆಂಗೋ ಆಗ್ಬಿಡುತ್ತಪ್ಪ, ಹೆಂಗೋ ಫ್ಯಾನ್ ಹಾಕೊಂಡು ಜ್ಯೂಸ್ ಕುಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಟೈಮ್ ಪಾಸ್ ಮಾಡ್ಬೋದು.
ಈಗ ಬೇಸ್ ಮನೆಯಿಂದ ಆಚೆಗೆ ಹೋಗ.
ಈ ಮಳೇಲಿ ಆಗಲ್ಲ, ಎಷ್ಟು ಬೇಗ ಮುಗಿಯುತ್ತೋ, ಕೆಲಸ ಮಾಡಕ್ ಇಂಟ್ರೆಸ್ಟ್ ಇರಲ್ಲ, ಸುಮ್ಮನೆ ಬೆಚ್ಚಗೆ ಮಲ್ಕೋಣ ಅನ್ಸುತ್ತೆ ಅಂತ ಅನ್ನಿಸ್ತಿತ್ತು. ಇವಾಗ ಬಿಸಿಲು ಎಷ್ಟು ಮಟ್ಟಿಗೆ ಅಂತ ಅಂದ್ರೆ ಬೇಸಿಗೆ ಕಾಲದಲ್ಲಿ ಇರ್ತಿತ್ತಲ್ಲ ಅದೇ ತರ ಬಿಸಿಲಿದೆ. ನಾನು ಏನೋ ಹೇಳ್ತಾ ಇದ್ದೆ, ನನ್ನ ಗಂಡ ಡೈವರ್ಟೆ ಮಾಡ್ಬಿಟ್ರು. ಡ್ರೆಸ್ ಬಗ್ಗೆ ಹೇಳ್ತಾ ಇದ್ದೆ. ಈಗ ವೇಟ್ ಗೇನ್ ಆಗಿದ್ದೀನಲ್ವ ಫ್ರೆಂಡ್ಸ್, ನಾನು ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ಚೆನ್ನಾಗಿ. ಏನು ಬಾಣಂತನದಲ್ಲಿ ತುಪ್ಪ, ಹಾ ವೇಟ್ ಎಲ್ಲ ರಿವೀಲ್ ಮಾಡಲ್ಲ ನಾನು.
ಎಷ್ಟು ಕೆ ಜಿ ಇದೆಯಾ?
ಏಯ್ ಹಂಗೆಲ್ಲ ಕೇಳ್ತಾರಾ, ಗೊತ್ತಾಗಲ್ವ ನಿಮ್ಗೆ?
ಅಲ್ಲ ಹೇಳು, ಅದರಲ್ಲೇನು
ನಾನು ಹೇಳಲ್ಲಪ್ಪ, ನಾನು ಜಾಸ್ತಿ
ಫ್ರೆಂಡ್ಸ್, ನನ್ನ ಕೆ ಜಿ ನಾನು ಒಂದು ಸೆವೆಂಟಿ ಫೈವ್ ಇದ್ದೀನಿ.
ನಾನು ಎಷ್ಟಿರ್ಬೋದು ಗೆಸ್ ಮಾಡಿ.
ಎಷ್ಟಿರ್ಬೋದು?
ನಾನು ಆ್ಯಕ್ಚುಲಿ ಮುಂಚೆ ಇದ್ದಿದ್ದು ಸಿಕ್ಸ್ಟಿ ಫೈವ್ ಇದ್ದೆ. ಇಷ್ಟೆಲ್ಲ ಹೇಳಾದ್ಮೇಲೆ ಇನ್ನೇನು ಹೇಳಲೇಬೇಕಲ್ಲ. ಈಗ ನಾನು ಸಿಕ್ಸ್ಟಿ ನೈನ್ ಆಗಿದ್ದೀನಿ, ಸಿಕ್ಸ್ಟಿ ನೈನ್ ಕೆ ಜಿ ಆಗಿದ್ದೀನಿ,
ಸುಳ್ಳು ಫ್ರೆಂಡ್ಸ್, ನನಗಿಂತ ಐದು ಕೆ ಜಿ ಕಮ್ಮಿ ಆಗಿದ್ದಾರೆ.
Sixty nine K G.
Seventy.
ಇಲ್ಲ, ನಾನು ಮೊನ್ನೆ ನೋಡ್ಲಿಲ್ವಾ? ಅಷ್ಟೇ ಹೇಳಾದ್ಮೇಲೆ ಇನ್ನೊಂದು ಕೆ ಜಿ ಹೇಳ್ಬಿಟ್ರೆ ನಾನೇನು ಗಂಟ್ಸೋದೋಗ್ಬಿಡುತ್ತೆ ನಂದು. ಅಥವಾ ಯಾರು ಏನಂತಾರೆ, ನಾನು ವೆಯ್ಟ್ ಗೇನ್ ಆದ್ರೆ ಖುಷಿ ಪಡ್ತಾರೆ, ರಮ್ಯಾ ಚೆನ್ನಾಗಿ ತಿಂದು ಚೆನ್ನಾಗಿ ದಪ್ಪ ಆದವ್ರೆ ಅಂತ.
ಈಗ ಯಾವ್ದಾದ್ರು ಒಂದು ಪ್ರಾಪರ್ಟಿ ಯಾವ್ದಾದ್ರು ಒಂದು ಪ್ರಾಪರ್ಟಿ ಕೋಟಿ ಅಂತ ಹೇಳೋದ್ರ ಬದಲು ತೊಂಬತ್ತೊಂಬತ್ತು ಲಕ್ಷ ತೊಂಬತ್ತೊಂಬತ್ತು ಸಾವಿರ ಹಂಗೆ ನೀನು ಎಪ್ಪತ್ತು ಅಂದ್ಬಿಡ್ತಾರೆ.
ಇಲ್ಲ ಫ್ರೆಂಡ್ಸ್, ಇಲ್ಲ, ನಾ ಅರವತ್ತೊಂಬತ್ತು ಪಾಯಿಂಟ್ ಸಮಥಿಂಗ್ ಇರೋದನ್ನ ಇವ್ರು ರೌಂಡ್ ಫಿಗರ್ ಎಪ್ಪತ್ತು ಮಾಡ್ಕೊಬಿಟ್ಟವ್ರೆ. ನಾನು ಅರವತ್ತೊಂಬತ್ತಿದ್ದೀನಿ ಆಯ್ತಾ. ಏನು ವೆಯ್ಟ್ ಗೇನ್ ಆಗೋದಕ್ಕೆ ರೀಸನ್ ಏನು? ನಾನು ಮಾತಾಡಕ್ಕೆ ಬಿಡಲ್ಲ, ಇವ್ರು ಮಧ್ಯ ಬಂದ್ಬಿಡೋದು.
ಏನು ಗೊತ್ತಾ, ಇನ್ನೊಂದು ನಾಲ್ಕು ಕೆ ಜಿ ಸಣ್ಣ ಆಗ್ಬೇಕಷ್ಟೇ. ನಿನ್ನ ಹೈಟ್ಗೆ ಸಿಕ್ಸ್ಟಿ ಫೈವ್ವರೆಗೆ ಇರ್ಬೋದು.
ಹೌದು, ಸಿಕ್ಸ್ಟಿ ಫೈವ್, ನಾನು ಕರೆಕ್ಟ್ ಸಿಕ್ಸ್ಟಿ ಫೈವ್ ಇದ್ದೆ. ಸಿಕ್ಸ್ಟಿ ಡೆಲಿವರಿ ಆದಾಗ ನಾನು ಸಿಕ್ಸ್ಟಿ ಸಿಕ್ಸ್ ಇದ್ದೆ.
ಹ್ಞೂ
ಬಟ್ ಸ್ಟಿಲ್ ನಾನು ಎಷ್ಟು ಸಣ್ಣಕ್ಕೆ ಕಾಣ್ತಾ ಇದ್ದೆ. ಇವಾಗ ಒಂದು ನಾಲ್ಕು ನಾಲ್ಕೂವರೆ ಕೆ ಜಿ ಜಾಸ್ತಿ ಆಗಿದ್ದೀನಿ ನಾನು.
ಹೌದು.
ಈಗ ವೆಯ್ಟ್ ಗೇನ್ ಆಗಿದ್ದೀನಿ.
ಅದೇನು ಗೊತ್ತಾ, ಅದು ಬಾಣಂತಂದಲ್ಲಿ ಎಲ್ಲರೂ ಹೆಣ್ಮಕ್ಳು ದಪ್ಪ ಆಗೇ ಆಯ್ತಾರೆ. ತುಪ್ಪ ಎಲ್ಲ ಚೆನ್ನಾಗಿ ತಿಂದ.
ತುಪ್ಪ ಚೆನ್ನಾಗಿ ತಿಂತೀನಿ.
ಹಾಂ, ಮತ್ತೆ
ಹೇಳ್ಬೇಕಂದ್ರೆ ಅಥರ್ವನ್ ಫಸ್ಟ್ ಅಥರ್ವನ್ ಪ್ರೆಗ್ನೆನ್ಸಿಯಲ್ಲಿ ನಾನು ಜಾಸ್ತಿ ವೆಯ್ಟ್ ಗೇನ್ ಆಗಿರ್ಲಿಲ್ಲ. ಅವಾಗ ನನಗೆ ತಿನ್ಬೇಕು, ನಾನು ಹೇಳಿದ್ನಲ್ಲ ಅದು ವರ್ಸ್ಟ್ ಎಕ್ಸ್ಪೀರಿಯನ್ಸು. ಅಥರ್ವಂದು ಬಾಣಂತನದಲ್ಲಿ ಇರ್ಬೋದು, ಪ್ರೆಗ್ನೆನ್ಸಿಲಿ ಇರ್ಬೋದು, ವರ್ಸ್ಟ್ ಎಕ್ಸ್ಪೀರಿಯನ್ಸ್. ನಾನು ವೆಯ್ಟೇ ಗೇನ್ ಆಗಿರ್ಲಿಲ್ಲ.
ಈ ಫ್ರೆಂಡ್ಸ್, ನಾನು ಕಾಣಿಸ್ಕೊಂತೀನಿ ವಿಡಿಯೋ ರಮ್ಯ ಇವಾಗ ಬಾಣಂತನ ಸ್ಟೋರಿನ.
ಈ ಪ್ರೆಗ್ನೆನ್ಸಿಯಲ್ಲಿ ನಾನು ಏನು ಅಂದ್ರೆ ನನ್ಗೆ ಯಾವುದೇ ಥರ ವರೀಸ್ ಇರಲಿಲ್ಲ. ಮತ್ತೆ ಒಂದು ಮನೆಯೆಲ್ಲ ಕಟ್ಟಿದ್ವಿ, ಒಂಥರ ಖುಷಿ. ಮತ್ತೆ ಎರಡು ಮಕ್ಳು, ಈಗ ಮಕ್ಕಳು ಅನ್ನೋ ಜವಾಬ್ದಾರಿ ಮುಗೀತು, ಏನಿಲ್ಲ ಚೆನ್ನಾಗಿ ತಿನ್ನೋದೇನೆ ಅಂತ ಅನ್ಕೊಂಡು ತುಪ್ಪ ಊರಿಂದ ಎಲ್ಲ ತುಪ್ಪ ಎಲ್ಲ ತರ್ಸ್ಕೊಂಡು ಚೆನ್ನಾಗಿ ತಿಂದೆ.
ಅದನ್ನೇ ನಾನು ಹೇಳ್ತಾ ಇದ್ದೆ. ನಾವು ಅಂಗಡಿನೇ ಅಂಗಡಿ ಬೆಣ್ಣೆ ಅಂಗಡಿ ತುಪ್ಪ ಅಲ್ಲ, ಊರಿಂದನೇ
ಊರಿಂದಾನೇ ಹಸುವಿನ ಬೆಣ್ಣೆನ ತರಿಸಿ ನಮ್ಮಮ್ಮ ಮನೆಯಲ್ಲೇ ಕಾಯಿಸ್ತಾ ಇದ್ರು. ಅದನ್ನ ಸ್ವಲ್ಪ ಚೆನ್ನಾಗೇನೆ ಊಟ ಮಾಡಿ. ನಾನು ತುಪ್ಪ ತುಂಬಾ ಇಷ್ಟಪಟ್ಟು ತಿಂತೀನಿ, ತುಂಬಾ ತಿಂತೀನಿ.
ಏಳಿಗೆ ಬಾಣಂತ ಏಳಿಗೆ ಬಾಣಂತನ ಆಗೋದಲ್ಲದೆ ನಾನು ಸ್ವಲ್ಪ ತುಪ್ಪ ಎಲ್ಲ ತಿಂದು ನಾನು ವೆಯ್ಟ್ ಜಾಸ್ತಿ ಆಗ್ಬಿಟ್ಟಿದ್ದೀನಿ.
ಅವರು ವೆಯ್ಟ್ ಗೇನ್ ಆಗಿದ್ದಾರೆ. ನಂಗೆ ತುಪ್ಪ ನಾನು ಮುಂಚೆಯಿಂದನೂ ನಾನು ತುಪ್ಪ ಚೆನ್ನಾಗಿ ಊಟ ಮಾಡ್ತೀನಿ. ಅದ್ರ ಜೊತೆಗೆ ಈ ಬಾಣಂತನದಲ್ಲಿ ನಾನು ನಾನ್ ವೆಜ್ ಕೂಡ ಮಟನ್ ಮತ್ತು ಚಿಕನ್ ಎಲ್ಲ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ನಾನು ಯೂಶಲಿ ತಿಂತಾ ಇರಲಿಲ್ಲ ಮಟನ್ ಎಲ್ಲ, ಬಟ್ ಈ ಬಾಣಂತನದಲ್ಲಿ ಚೆನ್ನಾಗಿ ತಿಂದಿದ್ದೀನಿ. ಊಟದ ವಿಷಯದಲ್ಲಿ ಏನೂ ಇದಾಗಿಲ್ಲ. ಸೊ ಸುಮ್ಮ ಸುಮ್ಮನೆ ವೆಯ್ಟ್ ಗೇನ್ ಆಗಲಿಲ್ಲ ನಾನು, ಚೆನ್ನಾಗಿ.
ರಮ್ಯ ಸಿಕ್ಕಾಪಟ್ಟೆ ಕೈ
ತಿಂದೆ. ಏ ನಡೀರಿ, ಈಗ ಹೋಗೋಣ. ಇನ್ನೇನು ಈಗ ಕ್ಲೀನಿಂಗ್ ಮಾಡಲ್ಲ ಅಂತ ಅದಾದ್ಮೇಲೆ.
ಅದು ಯಾಕೆ ಆ ಫೋಟೋ ಬಿಡಲ್ಲ ನೀನು ಅಥರ್ವ?
ಅವನಿಗಿಷ್ಟ.
ಸೊ ಫ್ರೆಂಡ್ಸ್, ಇದಾದಮೇಲೆ ನಾನು ನೈಟ್ ರಿಸೆಪ್ಷನ್ಗೆ ಹೋಗಬೇಕಿತ್ತು, ಹಾಗಾಗಿ ವ್ಲಾಗ್ ಕಂಟಿನ್ಯೂ ಮಾಡ್ಲಿಕ್ಕೆ ಆಗಲಿಲ್ಲ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.